ಶಕುನಶಾಸ್ತ್ರಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವಿದೆ. ದೇವರು ಸೃಷ್ಟಿ ಮಾಡಿರುವ ಪ್ರಾಣಿ ಪಕ್ಷಿಗಳಿಂದ ಮುಂದೆ ಆಗುವ ಒಳಿತು ಕೆಡುಕುಗಳ ಮುನ್ಸೂಚನೆಯನ್ನು ನಾವು ತಿಳಿಯಬಹುದು. ನಮ್ಮ ಮನೆಯೊಳಗೆ ನಮ್ಮೊಂದಿಗೆ ವಾಸ ಮಾಡುವ ಪಲ್ಲಿಗಳು ನಿತ್ಯ ಜೀವನದಲ್ಲಿ ಯಾವೆಲ್ಲ ಶುಭ ಹಾಗೂ ಅಶುಭ ಫಲಗಳ ಮುನ್ಸೂಚನೆಗಳನ್ನು ನೀಡುತ್ತದೆ. ಅಲ್ಲಿ ಅಥವಾ ಪಲ್ಲಿಯು ಮೈ ಮೇಲೆ ಯಾವ ಜಾಗದಲ್ಲಿ ಬಿದ್ದರೆ ಏನು ಫಲ, ಪಲ್ಲಿಯು ದೇಹದ ಯಾವುದೇ ಅಂಗದ ಮೇಲೆ ಬಿದ್ದ ತಕ್ಷಣ ಏನು ಮಾಡಬೇಕು, ಅಲ್ಲಿ ಶಕುನದ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ನೀವು Degula Darshana Karnataka ಚಾನಲ್ಗೆ ಹೊಸಬರಾಗಿದ್ದರೆ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಪಲ್ಲಿಯು ದೇಹದ ಒಂದೊಂದು ಅಂಗಗಳ ಮೇಲೆ ಬಿದ್ದಾಗಲೂ ಒಂದೊಂದು ಸೂಚನೆಯನ್ನು ನೀಡುತ್ತೆ. ಅದು ಶುಭವಾಗಿರಲಿ ಅಶುಭ ಫಲವಾಗಿರಲಿ. ಪಲ್ಲಿಯು ಮೈ ಮೇಲೆ ಬಿದ್ದ ತಕ್ಷಣ ಮೊದಲು ಸ್ನಾನವನ್ನು ಮಾಡಿ ನಿಮ್ಮ ಮನೆ ದೇವರನ್ನು ಸ್ಮರಿಸಿಕೊಳ್ಬೇಕು. ದೇವರ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಬೇಕು. ನಂತರ ಕಂಚಿ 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 ಎಂದು 3 ಬಾರಿ ಹೇಳಿಕೊಳ್ಬೇಕು. ಇದರಿಂದ ಅಲ್ಲಿ ಬಿದ್ದ ದೋಷದ ಪರಿಹಾರವಾಗುತ್ತೆ. ಪಲ್ಲಿ ಏನಾದರೂ ಮನುಷ್ಯನ ತಲೆಯ ಮೇಲೆ, ಅದರಲ್ಲೂ ಬ್ರಹ್ಮರಂಧ್ರದ ಮೇಲೆ ಬಿದ್ದರೆ ಮರಣ ಭಯ, ಸ್ವಲ್ಪ ಜೀವದ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಿ ಎಂಬ ಸೂಚನೆಯನ್ನ ಕೊಡುತ್ತೆ. ಪ್ರಯಾಣ ಮಾಡುವಾಗ, ವಾಹನ ಚಲಾಯಿಸುವಾಗ, ಕೆಲಸ ಮಾಡುವಾಗ ಜಾಗ್ರತೆಯಿಂದ ಇರಿ ಎಂದು ಇದು ತಿಳಿಸುತ್ತೆ. ತಲೆಯ ಮೇಲೆ ಬಿದ್ದರೆ ಜಗಳ, ಕಲಹ, ಮರಣ ಭಯವನ್ನ ಇದು ತಿಳಿಸುತ್ತದೆ. ಮುಖದ ಮೇಲೆ ಬಿದ್ದರೆ ಮೃಷ್ಟಾನ್ನ ಪ್ರಾಪ್ತಿಯಾಗುತ್ತೆ. ಹಣೆಯ ಮೇಲೆ ಬಿದ್ದರೆ ಧನಲಾಭ, ಐಶ್ವರ್ಯದ ಲಾಭವಾಗುತ್ತೆ. ಬಲ ಕಿವಿಯ ಮೇಲೆ ಬಿದ್ದರೆ ಕೆಟ್ಟ ಸುದ್ದಿಯನ್ನ ಕೇಳಬೇಕು. ಎಡ ಕಿವಿಯ ಮೇಲೆ ಬಿದ್ದರೆ ವ್ಯಾಪಾರದ ಜಯವಾಗುತ್ತೆ, ಧನಲಾಭವಾಗುತ್ತೆ. ಮೂಗಿನ ಮೇಲೆ ಬಿದ್ದರೆ ಸೌಭಾಗ್ಯ ವೃದ್ಧಿಯಾಗುತ್ತೆ. ಮೂಗಿನ ಕೆಳಗಡೆ ಬಿದ್ದರೆ ವ್ಯಸನ, ಕಂಠ ಅಥವಾ ಕೊರಳು ಮಿತ್ರಲಾಭವನ್ನು ನೀಡುತ್ತೆ. ಕೊರಳಿನ ಹಿಂದೆ ಎಚ್ಚರಿಕೆಯನ್ನು ನೀಡುತ್ತೆ. ಎಡತೋಳು ಧನಲಾಭ ಹಾಗೂ ಇಷ್ಟಲಾಭದ ಸೂಚನೆಯನ್ನು ನೀಡುತ್ತೆ. ಬಲತೋಳಿನ ಮೇಲೆ ಬಿದ್ದರೆ ರಾಜಭಯ, ಧನ ಕ್ಷಯವಾಗುವುದರ ಸೂಚನೆಯನ್ನು ಕೊಡುತ್ತೆ. ಕೆಳತುಟಿಯ ಮೇಲೆ ಬಿದ್ದರೆ ಸಂಪತ್ತು ಹೆಚ್ಚಾಗುತ್ತೆ. ತುಟಿಯ ಮೇಲೆ ಬಿದ್ದರೆ ಕಲಹ, ಧನವ್ಯಯವಾಗುತ್ತೆ. ಮೂಗಿನ ತುದಿ ಆರೋಗ್ಯದಲ್ಲಿ ತೊಂದರೆಯನ್ನ ಕೊಡುತ್ತೆ. ಮೂಗಿನ ಅಕ್ಕಪಕ್ಕ ಹೊಸ ಸ್ನೇಹಿತರ ಪರಿಚಯವಾಗುತ್ತೆ. ಎರಡೂ ಕಣ್ಣುಗಳ ಮಧ್ಯೆ ಪಲ್ಲಿ ಏನಾದರೂ ಬಿದ್ದರೆ ವಿಪರೀತ ಅದೃಷ್ಟ, ಧನಲಾಭ, ರಾಜನ ಅನುಗ್ರಹ, ಅಂದರೆ ಸರ್ಕಾರದ ಕೆಲಸಗಳು ಬೇಗನೆ ಆಗುತ್ತದೆ. ಬಲಮಣಿಕಟ್ಟಿನ ಮೇಲೆ ಬಿದ್ದರೆ ಮಾನಸಿಕ ಚಿಂತೆ, ಎಡಮಣಿಕಟ್ಟಿನ ಮೇಲೆ ಬಿದ್ದರೆ ಧನಲಾಭ, ಉಗುರುಗಳ ಮೇಲೆ ಬಿದ್ದರೆ ದ್ರವ್ಯನಾಶ, ಬಲಸ್ತನದ ಮೇಲೆ ಬಿದ್ದರೆ ಮನೋರಂಜನೆಯ ಲಾಭ, ಎಡಸ್ತನದ ಮೇಲೆ ಬಿದ್ದರೆ ಹೃದಯ ಕ್ಲೇಶ, ಬಲ ಉದರದ ಮೇಲೆ ಬಿದ್ದರೆ ಸಂತಾನ ಲಾಭ ಸುಖ, ಎಡ ಉದರದ ಮೇಲೆ ಬಿದ್ದರೆ ಸಂತಾನ ಪೀಡೆ, ಬಲ ಹಸ್ತದ ಮೇಲೆ ಬಿದ್ದರೆ ವಸ್ತ್ರಲಾಭ, ಎಡ ಹಸ್ತದ ಮೇಲೆ ಧನಹಾನಿ, ಬಲಗಣ್ಣು ಶುಭ, ಎಡಗಣ್ಣು ಬಂಧನ, ಕೋರ್ಟ್ ಕೇಸ್ ಸಮಸ್ಯೆಗಳು ಉಂಟಾಗಬಹುದು. ಬಲ ಮುಂಗೈಗೆ ಬಿದ್ದರೆ ದ್ರವ್ಯಹಾನಿ, ಎಡ ಮುಂಗೈಗೆ ಬಿದ್ದರೆ ಭೂಲಾಭ, ಕೈ ಬೆರಳುಗಳ ಮೇಲೆ ಬಿದ್ದರೆ ಇಷ್ಟಾರ್ಥ ಸಿದ್ಧಿ ಹಾಗೂ ಶುಭ ಫಲ, ಬೆನ್ನಿನ ಮಧ್ಯಭಾಗ ಬಿದ್ದರೆ ಕಲಹ, ಬಲಬೆನ್ನು ಸುಖ ಪ್ರಾಪ್ತಿ, ಎಡಬೆನ್ನು ರೋಗಭಯ, ಬಲಭುಜ ವಿಜಯ, ಎಡಭುಜ ಶತ್ರುವಿನಿಂದ ಭಯ, ಒಕ್ಕಳಿನ ಮೇಲೆ ಬಿದ್ದರೆ ಜಯ, ಕೀರ್ತಿ, ತೀರ್ಥಯಾತ್ರೆ, ಸೌಖ್ಯ ಪ್ರಾಪ್ತಿಯಾಗುತ್ತೆ. ಬಲ ಪೆಕ್ಕೆಯ ಮೇಲೆ ಬಿದ್ದರೆ ಬಂಧುಗಳ ದರ್ಶನವಾಗುತ್ತೆ. ಎಡಪೆಕ್ಕೆಯ ಮೇಲೆ ಬಿದ್ದರೆ ಹೃದಯ ವೇದನೆ ಅಥವಾ ಆರೋಗ್ಯದ ಸಮಸ್ಯೆಗಳು ಉಂಟಾಗಬಹುದು. ಬಾಯಿಯ ಮೇಲೆ ಬಿದ್ದರೆ ಮಧುರ ಭೋಜನ ಪ್ರಾಪ್ತಿಯಾಗುತ್ತೆ. ಬಲ ಸೊಂಟದ ಮೇಲೆ ಬಿದ್ದರೆ ವಸ್ತ್ರ ಪ್ರಾಪ್ತಿ, ಎಡ ಸೊಂಟದ ಮೇಲೆ ಸುಖದ ಅಭಾವ, ಬಲ ಮಂಡಿಯ ಮೇಲೆ ಬಿದ್ದರೆ ಪ್ರಿಯಾಗಮನ, ಎಡ ಮಂಡಿಯ ಮೇಲೆ ಬಿದ್ದರೆ ಬುದ್ಧಿಹಾನಿ, ಮೀಸೆಯ ಮೇಲೆ ಬಿದ್ದರೆ ಸನ್ಮಾನ ಪ್ರಾಪ್ತಿ, ದವಡೆಯ ಮೇಲೆ ಬಿದ್ದರೆ ಸ್ತ್ರೀ ಸೌಖ್ಯ, ಸ್ತ್ರೀಯರಿಗಾದರೆ ಪುರುಷ ಸೌಖ್ಯ, ಗಲ್ಲದ ಮೇಲೆ ಬಿದ್ದರೆ ಆಪಾದನೆ ಅಥವಾ ಪೊಲೀಸರ ಭೇಟಿಯಾಗಬೇಕು. ಬಲ ಹಿಮ್ಮಡಿ ಪ್ರಯಾಣ ಅಥವಾ ಯಾತ್ರೆಯ ಸೂಚನೆಯನ್ನು ನೀಡುತ್ತೆ. ಹೊಟ್ಟೆಯ ಮೇಲ್ಭಾಗ ಪುತ್ರ ಸಂತಾನ ಅಥವಾ ಸಂತಾನ ಫಲದ ಸೂಚನೆಯನ್ನು ಕೊಡುತ್ತೆ. ಹೃದಯದ ಜಾಗದಲ್ಲಿ ಭಯವನ್ನು ನೀಡುತ್ತೆ. ಎದೆಯ ಮೇಲೆ ಜಯವನ್ನ ನೀಡುತ್ತೆ. ಒಂದೊಂದು ಸಮಯದಲ್ಲಿ ಒಂದೊಂದು ಜಾಗಗಳಲ್ಲಿ ಪಲ್ಲಿಯು ಮೈ ಮೇಲೆ ಬಿದ್ದಾಗ ಒಂದೊಂದು ಫಲ ಪ್ರಾಪ್ತಿಯಾಗುತ್ತೆ. ಅಲ್ಲಿ ಶಕುನದ ಬಗೆಗಿನ ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮೂಲಕ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.